Hi guys, welcome to my new vlog. ಇವತ್ತೀಗ dance ಒಂದು ರೀಲ್ ತೆಗೆದೆವು. ಒಂದು ರೀಲ್ ತೆಗೆದು ಎಲ್ಲರೂ ಸ್ನ್ಯಾಕ್ಸ್ ತಿನ್ಬೇಕಂತಂದು, ಪಾನಿಪುರಿ ಅವು ತಿನ್ಬೇಕಂತಂದು ಹೊರಗೆ ಹೋಗ್ಬೇಕಂತ ಮಾತಾಡ್ಕೊತಿದ್ದೆವು. ಈಗ ನಮ್ಮ ಮಮ್ಮಿ ಫೋನ್ನಾಗ ಮಾತಾಡ್ತಾರ, ನಮ್ಮ ಮಾಮವ್ರು ಸರಿ.
ಕಾಮಿಡಿ ಮಾಡ್ದು ವೈರಲ್.
ಓಕೆ, ಕಾಮಿಡಿ ವೀಡಿಯೋಗಳು ತೆಗಿಲತ್ತಿದ್ದೇವೆ, ಬಟ್ ಅವು ವೈರಲ್ ಆಗಲ್ಲ ಹೋಗ್ಯಾವ. ವೈರಲ್ ಅಂದ್ರೆ ಜಾಸ್ತಿ ಮಂದಿ ನೋಡಲ್ಲ ಹೋಗ್ಯಾರ. ಹಾಂ, ಡ್ಯಾನ್ಸ್ ವೀಡಿಯೋಗಳು ಮತ್ತೆ ತೆಗಿಬೇಕಂತಂದು ಕನ್ಫರ್ಮೇಷನ್ ತಗೊಂಡೆವು. ಈಗ ನನ್ನ ಮಗ ನೋಡ್ರಿ, ಸಣ್ಣವ ಸಣ್ಣ ತಯಾರಾಗಂತ ನಿಮಗೆ ಕಾಣತ್ತಾನೆ ಇಲ್ಲ ನೋಡ್ರಿ. ಈಗ ಈಗ ಹರಕ್ ಪಾನಿಪುರಿ ತಿಲ್ಲಕ್ ಹೊಲತ್ತಿದ್ದೇವು ಅಂದ್ರೆ ಹೆಂಗೆ ತಯಾರಾಗತ್ತ ನೋಡ್ರಮ್ಮ. ಇದ್ದಿಂದ ಇಲ್ದ ಅರ್ಬಿ ಎಲ್ಲ ತಗೊಂಡ್ ಹೊಂಟಾನ ಹರಕ. ಹರ್ಷ ಬಾ, ಹೋಗಾರ ಬಾ, ಹರಕ್ ಹೋಗಾರ ಬಾ. ನಿಂಗೆ ಇಲ್ಲೇ ಬಿಟ್ಟು ಹೋಯ್ತೆ, ಹೋಗ್ಲೇ? ಬಾಯ್ ಬಾಯ್. ಬಾಯ್. ನೋಡಿದೆ.
ಪಪ್ಪ ಹಾಯ್ ಮಾಡಪ್ಪ, ಹಾಯ್.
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 ಇಲ್ಲಿ ಏನ ಈ ಬೋಳ ಗಾಡಿಗೆ ತಿರುಗಿಸ್ಕೊಲಕ್ ಹೋಗಾರ ನೋಡಿತದ. ಏಕ ಬೈಕ್ ಕ್ಯಾನ್ಸಲ್. ಹಾಯ್ ಮಾಡ್, ಹಾಯ್ ಹಾಯ್ ವಿಪುಲ್, ಹಾಯ್ ಮಾಡ್, ಹಾಯ್ ಹಾಯ್. ಇಬ್ಬರು ಮಾಡ್ರಿ ಹಾಯ್ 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 ಮಾಡ್. ಹರ್ಷ, ನೀ ಬಿ ಹಾಯ್ ಮಾಡ್. ಕೈ ಈಚ್ ಕಡೆ ಮಾಡಿ ಚಂದ ಹಾಯ್ ಮಾಡ್.
ಹಾಯ್.
Hi hi. ಹಾಂ, ಸಾಕು.
ನಾವ್ ಎಲ್ಲರೂ ಪಾನಿಪುರಿ ತಿನ್ಲಕ್ ನಡೆದಿದ್ದೇವೆ ಈಗ. ಈಗ ಇಲ್ಲಿ ನಮ್ಮ ಮಗ ಸಣ್ಣವು ವಿಪುಲು, ಇವ ಹರ್ಷ, ಅವ್ರ ನಮ್ಮ ಅತ್ತೆಯವರು. ಏನು ಹರ್ಷ? ಈಗ ಕಿಲ್ ನೋಡ್ರಿ, ಇವ ಹೆಂಗ್ ಕುಂತನ್ ಮೂಲ್ಯಾಗ. ಈಟ್ ಪ್ಲೇಸ್ ಬಿಟ್ಟಿ ಹೋಗ ಆ ಮೂಲ್ಯಾಗ ಕುಂತನ್ ನೋಡ್ರಿ. ಕೊರ್ ಚಪ್ಪಲ್ ಕೈದಾಗ ಹಾಕೊಂಡ್ ಕಾಲಾಗ
ಇಡೀ
ಕಾಲಾಗ ಹಾಕೊಂಡ್ರ ಕೈಯಾಗ ಇಕ್ಕೊಂದನ್ ನೋಡ್ರಿ ಚಪ್ಪಲ್ ಇಕ್ಕ.
ಚಪ್ಪಲ್.
ನೀವು ಬೈಲತ್ತಿದ್ರಿಲ್ಲ.
ಕೊಲ್ ನೋಡ್ರಿ ಅವ ರಾಡ್ ಹೆಂಗ್ ಹೇಳ್ಕೊಂಡ್ ನೋಡ್ರ ಮನುಷ್ಯ. ಕಿಲ್ ನೋಡ್ರಿ, ಹೈದ್ರಾಬಾದ್ದಾಗ ಬಿ ಆಕಳು ಇರ್ತಾವ ನಂಬಲ್ಲಿ. ಈಗ ಏನಿವ ವಿಪುಲ್, ಏನದ? ಆಕಳು. ಐಸ್ ಕ್ರೀಮ್ ಏನ್ ಬೇಕು ಹರ್ಷ? Ice cream, ice cream ಅನ್ಬೇಕು. ಹಾ, ಪಪ್ಪ ಇಸ್ಕೊಡ್ತಾರ ಐಸ್ ಕ್ರೀಮ್ ನಿಂಗ. ಮತ್ತೇನ್ ಬೇಕು ಹರ್ಷ? ಮತ್ತ ಅನ್ನ ಬ್ಯಾಳಿ ಬೇಕಂತ ನೋಡ್ರಿ. ಕಿಲ್ ನೋಡ್ರಿ, ಬಾ ಬಾ ಅಂತ ಹೊರಗ್ ಹೋಗೋರಿಗೆಲ್ಲ.
ದೊಡ್ಡದು ಬೇಕು.
Punigul ತಿಂತೇವ್ರಿ ಫಸ್ಟ್.
ತೋರಸ್ ಫೇಮಸ್ ಪ್ಲೇಸ್.
ಈ ಕಡೆ ಇಲ್ಲಿ ಮಸ್ತ್ ಫೇಮಸ್ ಇರ್ತಾವ ಪುನುಗುಲು. ಕನ್ನಡದಾಗ ಏನಂತಾರೋ ಕುನ ಇಲ್ಲ ಖರೆ, ತೆಲುಗುದಾಗು ಪುನುಗುಲ್ ಅಂತಾರ. ಈ ಕರ್ ಎಲ್ ಕಾಣಿಸ್ಲತ್ತಾರ? ಓ ಮಮ್ಮಿ.
Papa. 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 Papa.
ಏನು ವಿಪುಲ್?
ಮಮ್ಮಿ ಮಮ್ಮಿ ಮಮ್ಮಿ.
ವಿಪುಲಿಕ ಏನು ಯಾರ್ ಬೇಕು?
ಅನ್ನ. ಅನ್ನ.
ಏನು ಉಣತಿ?
ಅನ್ನಿ.
Punigul, Punigul.
ಬು ಬು.
ಈ ಕರಿ ಇಲ್ಲಿ ನೋಡ್ರಿ, ತರ್ಲತ್ತಾರ ಪುನುಗುಲು.
ಏ ತುಮಾರ, ಇದು ನಿಂದು ಟೊಮೆಟೊ ಚಟ್ನಿ ಇಲ್ದು, ಇದು ಮಮ್ಮಿ.
ನಿಮ್ದು?
ಟೊಮೆಟೊ ಚಟ್ನಿಗೆ ಸಾಥ್. ಹ್ಯಾಂಗ ತಿಲ್ಲತ್ತೀರಿ ನೋಡ್ರಿ. ನೀವೇ ತಿನ್ರಿ, ನಾವ್ ಅಲ್ಲಿ ನಾವು ಉಂಡಿದೆ ಮನೆ.
ಹರ್ಷಾಗ ಅರ್ಧ ತರಬಾರ್ದು, ಅತ್ತರಿ ತಿನ್ನ.
ಮಮ್ಮಿ ನಿಂಗೆ ಬೀಳಲ್ತಿ ಇದೆ. Punigul Punigul Punigul.
ಈ ಕಡೆ ಪುನುಗುಲ್ ಅಂತಾರ ನೋಡ್ರಿ. ಈ ಕಡೆ ಕನ್ನಡದಾಗ ಏನಂತಾರ ಅದು ಕಮೆಂಟ್ ಮಾಡ್ರಿ.
ಹೊಲ್ ನೋಡ್ರಕ್ಕು ಅದೇ ಅದ ಫೇಮಸ್. ಈಗ ಹೊತ್ತು ಹೋಗ್ಯದ. ಹೊತ್ತು ಹೋಗಿದ ಮೇಲೆ ಈಸೆ ಗಾಡಿ ಅವ. ಇನ್ನೊಂದು ಜರ ಲೇಟ್ ಐತೆ ಅನ್ಕೋ, ಫುಲ್ ಗಾಡಿ ಇರ್ತಾವೆ ಇಲ್ಲಿ. ಫುಲ್ ಟ್ರಾಫಿಕ್ ಜಾಮ್ ಜಾಮ್ ಆಗೋಯ್ತದ. ತಿರ್ಗಿಸ್ಕೊಂಡು ಬರ್ಬೇಕೈತದ ಎಲ್ಲ. ವಿಪುಲ್, ಹಾಯ್ ಮಣ್, ಹಾಯ್ ಹಾಯ್.
ಮುರ್ತತೆ.
ಒಣ ಪ್ಲೇಟ್ ಇಡ್ಲತ್ತಿದೆ ನಾ.
ಅಂಡಲ್ ಚಟ್ನಿ ಸರಿ ಹಚ್ಕೊಂಡು ತಿನ್ಬೇಕು ನೋಡ್ರಿ.
ನಮ್ಮ ಇಷ್ಟ.
ಖಾರ ಖಾರ ಹಚ್ಬೇಕು ಅದಕ್ಕ.
ನಮ್ಮ ಹೊಟ್ಟೆ ಜಾಡ್ಸೋದ್ಗಿನ ಖಾರ ಬೇಡ.
ನಿನ್ನನ್ನು ಹಿಂಗಿದ್ದಿಲ್ಲ ಒಣ ಮೆತ್ತಾಗಿತ್ತು. ಅವ್ವ ಮುಡಿ ಮಾಡ್ತಾವ್ರಿ.
ಹೆಂಗವ ಸೊನ್ನಿ ಟೇಸ್ಟ್? ಸೂಪರ್. ಹರ್ಷ, ಟೇಸ್ಟ್ ಹೆಂಗದ? ಸೂಪರ್. ವಿಪುಲ್, ಟೇಸ್ಟ್ ಹೆಂಗದ? ಸೂಪರ್ ಅನು, ಸೂಪರ್.
ಆ ಕಡೆ ಈ ಕಡೆ ಯಾಕೆ ಹಿಡ್ಕೋತಿ ಹಂಗ? ಸರಿತಿಲ್ಲ ಬಿಸರು.